Hi friends, welcome to Hallikar Madhyama YouTube channel. ಈ ವಿಡಿಯೋದಲ್ಲಿ ನಾಟಿ ಕುರಿಗಳು ಮತ್ತು ಮರಿಗಳು ಹಾಗೆ ನಾಟಿ ಮೇಕೆಗಳು ಇರ್ತವೆ. ಯಾರಿಗಾದ್ರೂ ನಾಟಿ ಕುರಿಗಳು ಅಥವಾ ನಾಟಿ ಮರಿಗಳು ಬೇಕು ಅಂದರೆ ಈ ಸಂತೆಗೆ ಹೋಗಿ. ಈ ಸಂತೆ ಯಾವುದು ಅಂದರೆ ಕಿರ್ಗಾಲ್ ಸಂತೆ. ಇದು ಎವ್ರಿ ಸ್ಯಾಟರ್ಡೆ ನಡೆಯುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರಿಗಾದ್ರೂ bandur ಕುರಿಗಳು ಬೇಕು ಅಂದರೂ ಕೂಡ ವಿಡಿಯೋ ಇದೆ, ಅದರಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇದೆ. ಈಗ ನೋಡ್ತಾರವೆಲ್ಲ ಇವು ಮೂರುವರೆ ತಿಂಗಳು ಮರಿಗಳಿವು. ನಾಟಿ ಮರಿಗಳು ಯಾವ ಪ್ರೈಸಲ್ಲಿ ಇರ್ತವೆ ಅಂದರೆ ಏಳರಿಂದ ಹನ್ನೊಂದು ಸಾವಿರ ಪ್ರೈಸಲ್ಲಿ ಇರ್ತವೆ. ಈ ಸೈಜ್ ಅವೆಲ್ಲ ಒಂದು ಎಂಟು ಸಾವಿರ ಆಗುತ್ತೆ. ಚಿಕ್ಕವಾದರೆ ಒಂದು ಆರೂವರೆ ಏಳು ಸಾವಿರ ಸಿಗುತ್ತೆ. ಇನ್ ಕೇಸ್ ನೀವೇನಾದ್ರು ಹತ್ತು ಹದಿನೈದು ಈ ಥರ ಬಲ್ಕಲ್ಲಿ ತಗೊಂಡ್ರೆ ಒಂದು ಐನೂರು ಸಾವಿರ ಕಡಿಮೆ ಆಗುತ್ತೆ ಒಂದೊಂದು ಮರಿಗೆ. ಈ ಸಂತೆ ಎಲ್ಲಿರೋದು ಅಂದರೆ ಮಳವಳ್ಳಿ ಮೈಸೂರು ಹೈವೇಲಿರೋದು, ಕಿರ್ಗಾವಲು ಅಂತ. ತುಂಬ ಫೇಮಸ್ ಸಂತೆ bandur kuri ಮರಿಗಳಿಗೆಲ್ಲ. ಹಾಗೆ ಈಗ ನೋಡ್ತಾ ಇರೋವೆಲ್ಲ ಇವು ನಾಲ್ಕೂವರೆ ತಿಂಗಳು ಮೇಲಾಗಿರೋವು, ಹಾಗೆ ನಾಲ್ಕು ತಿಂಗಳವು ಇದ್ದಾವೆ. ನೀವು ಬಲ್ಕಲ್ಲಿ ತಗೊಳ್ತೀನಿ ಅಂದರೆ ಒಂದು ಸಾವಿರ ಒಂದೊಂದು ಮರಿಗೆ ಕಡಿಮೆ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನೋಡ್ಬೋದು, ಈ ಸಂತೆಲಿ ನಾಟಿ ಮರಿಗಳು ಕೂಡ ಸಿಗ್ತವೆ. ಯಾರಾದರೂ ಬೇಕು ಅನ್ನೋರು ಈ ಸಂತೆಗೆ ವಿಸಿಟ್ ಮಾಡಿ. ಒಬ್ಬೊಬ್ಬರ ಹತ್ರನೇ ಹತ್ತು ಹದಿನೈದು ಇರ್ತವೆ. ಹಾಗೆ ನಾಟಿ ಟಗರುಗಳು ಕೂಡ ಸಿಗ್ತವೆ, ದೊಡ್ಡವು. ಸೊ ಅದು ನೆಕ್ಸ್ಟ್ ಬರುತ್ತೆ. ನೋಡ್ಬೋದು, ಇವೆಲ್ಲ ನಾಟಿ ಕುರಿಗಳು, ಪ್ಯೂರ್ ನಾಟಿ, ಯಾವ ಕ್ರಾಸ್ ಬ್ರೀಡು ಇಲ್ಲ ಇವು. ನೋಡ್ಬೋದು, ಇವೆಲ್ಲ ಇನ್ನು ಮೂರು ತಿಂಗಳು ಅಥವಾ ಮೂರು ತಿಂಗಳು ಒಳಗಿರುವಂಥ ಮರಿಗಳು. ಇವೆಲ್ಲ ಆರು ಸಾವಿರ ಆರೂವರೆ ಸಾವಿರ ಒಂದೊಂದು ಮರಿಗೆ ಆಗುತ್ತೆ. ಯಾರಾದರೂ ನಾಟಿ ಮರಿಗಳ್ದು ಫಾರಮ್ ಮಾಡಬೇಕು, ಟಗರುಗಳು ಸಾಕಬೇಕು ಅನ್ನೋರು ಈ ಥರ ಬಲ್ಕಲ್ಲಿ ತಗೊಂಡ್ರೆ ಪ್ರೈಸು ಕಡಿಮೆ ಆಗುತ್ತೆ, ಹಾಗೆ ಒಳ್ಳೆ ಮರಿಗಳು ಕೂಡ ಸಿಗ್ತವೆ. ಇವೆಲ್ಲ ಎರಡೂವರೆ ತಿಂಗಳು ಮರಿಗಳು. ಈ ಮರಿಗಳು ನಾಲ್ಕೂವರೆಯಿಂದ ಐದು ತಿಂಗಳಾಗಿದ್ದಾವೆ. ನೋಡ್ಬೋದು, ಇವೆಲ್ಲ bandur ಕ್ರಾಸ್ ಟಗರಿವು. bandur ಕ್ರಾಸ್ ಮರಿಗಳು ತಗೋದ್ರೆ ಈ ಥರ ಸೈಜ್ ಬರ್ತವೆ, ತುಂಬ ಒಳ್ಳೆ ಸೈಜ್ ಬರುತ್ತೆ. ಈ ಎರಡು ಟಗರುಗಳಿಗೆ ಅವರು ನಲವತ್ತೈದು ಸಾವಿರ ಹೇಳ್ತಿದ್ರು. ಇದು ಮತ್ತು ಪಕ್ಕದಲ್ಲಿ ನಿಂತಿರೋ ಎರಡಕ್ಕೂ. ಇವು ಬ್ರೀಡ್ಗೆಲ್ಲ ನಾಟಿ ಕುರಿಗಳಿಗೆ ಬ್ರೀಡ್ಗಾಗುತ್ತೆ, ಹಾಗೆ ಮಾಂಸಕ್ಕೂ ಒಳ್ಳೆ ಟಗರುಗಳು ಇವು. ನಾಟಿ ಕ್ರಾಸ್ ಮರಿಗಳು ತಗೊಂಡ್ರೆ ಈ ಥರ ಬೆಳೆಯುತ್ತೆ ಮರಿಗಳು. ಹಾಗೆ ನೋಡ್ಬೋದು, ಇವೆಲ್ಲ ನಾಟಿ ಟಗರು ಇವು. ಕೊಂಬು ಬಂದಿದ್ದಾವೆ ಅಷ್ಟೇ, ಹಾಗೆ ಚೆನ್ನಾಗಿ ಮೇಯಿಸಿಲ್ಲ ಅವರು. ಈ ಟಗರು ಈಗ ಪ್ರೆಸೆಂಟ್ ಲೈವ್ ವೆಯ್ಟು ನಲವತ್ತೈದು ಕೆ ಜಿ ಬರುತ್ತಿದ್ದು. ಈ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕ ಕಾಣುತ್ತೆ ಮರಿ, ಬಟ್ ಲೈವಾಗಿ ನೋಡಿದ್ರೆ ನಲವತ್ತೈದು ಕೆ ಜಿ ಬರುತ್ತೆ. ನಲವತ್ತೈದರ ಮೇಲೆ ಹೊರತು ಕಡಿಮೆ ಇಲ್ಲ. ಇನ್ನೂ ಚೆನ್ನಾಗಿ ಸಾಕಿದಿದ್ರೆ ಇನ್ನೂ ಒಂದು ಐದು ಕೆ ಜಿ ಜಾಸ್ತಿ ಇರ್ತಿತ್ತು.
ಹಾಗೆ ನೋಡ್ಬೋದು, ಈಗ ವ್ಯಾಪಾರ ಮಾಡೋರೆಲ್ಲ ಈ ಥರ ಹಿಡಿದು ನೋಡಿ ತಗೊಳ್ತಾರೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಒಂದು ಅಂದಾಜು ಎಷ್ಟು ವೆಯ್ಟ್ ಬರ್ಬೋದು ಅಂತ. ಅದ್ರ ಮೇಲೆ ಅವರು ಪ್ರೈಸ್ ಕಟ್ತಾರೆ. ಸೊ ಇವು ಕೂಡ ನಾಟಿ bandur ಕ್ರಾಸ್ ಇವು. ಇವೆಲ್ಲ ಇವು ಏಳು ತಿಂಗಳು ಮರಿಗಳು ಇವು. ಸೊ ಯಾರಾದರೂ ಚಿಕ್ಕ ಮರಿಯಿಂದ ಸಾಕೋಕ್ಕಾಗಲ್ಲ, ನಮಗೆ ಸ್ವಲ್ಪ ದೊಡ್ಡದಾಗಿರಬೇಕು ಅನ್ನೋರು ಈ ಥರದವು ತಗೊಳ್ಬೋದು. ಇವೆಲ್ಲ ತಲೆ ಹದಿನಾಲ್ಕರಿಂದ ಹದಿನೈದು ಸಾವಿರ ಹೇಳ್ತಿದ್ರು, ಹದಿನಾಲ್ಕು ಹದಿನೈದು ಸಾವಿರ ಹೇಳ್ತಾರೆ. ಒಂದು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ ಅವರು ವ್ಯಾಪಾರಕ್ಕೆ ಹೋದಾಗ. ಇವೆಲ್ಲ ನಾಲ್ಕೂವರೆ ತಿಂಗಳಿಂದ ಐದು ತಿಂಗಳು ಮರಿ ಇವು. ನಾಟಿ ಮರಿಗಳಿಗೆ ಪ್ರೈಸ್ ಏನು ರೇಂಜ್ ಆಗುತ್ತೆ ಅಂದರೆ ಆರು ಸಾವಿರದಿಂದ ಹದಿಮೂರು ಸಾವಿರದ ಒಳಗಿರುತ್ತೆ. ಅಥವಾ ಏಳು ತಿಂಗಳು ಆ ಥರ ಆದರೆ ಒಂದು ಹದಿನಾಲ್ಕು ಹದಿನೈದು ಸಾವಿರ ಇಷ್ಟರಲ್ಲೇ, ಇದಕ್ಕೂ ಜಾಸ್ತಿ ಆಗಲ್ಲ. ತುಂಬ ಸೈಜ್ ಟಗರು ಆದರೆ ಅವಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಇವ್ಯಾವುದೋ ಇವೆರಡು bandur ಟಗರುಗಳು ಇವು, ನಾಟಿ ಕುರಿ ಜೊತೆಲಿದ್ದಾವೆ ಇವು. ಹಾಗೆ ನೋಡ್ಬೋದು, ಇಲ್ಲಿ ಕಾಣ್ತಿರೋವೆಲ್ಲ ಇವು ನಾಟಿ ಕುರಿಗಳು, ಹಾಗೆ ನಾಟಿ ಟಗರುಗಳು ಎಲ್ಲ. ಸೊ ಈ ಸೈಡ್ಗೆಲ್ಲ ನಾಟಿ ಟಗರುಗಳು ನಾಟಿ ಕುರಿಗಳೇ ಇರುತ್ತೆ. ನೋಡ್ಬೋದು, ಇವೆಲ್ಲ ದೊಡ್ಡವಾಗಿರೋ ಟಗರುಗಳು. ಇವೆಲ್ಲ ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರ ಸೈಜ್ ಮೇಲೆ ಡಿಪೆಂಡು. ತುಂಬ ದೊಡ್ಡ ಸೈಜ್ ಇದ್ದರೆ ಜಾಸ್ತಿನೂ ಆಗುತ್ತೆ. ಹಾಗೆ ಆ್ಯಾವ್ರೇಜ್ ಆಗಿದ್ದರೆ ಹದಿನಾಲ್ಕು ಹದಿನೈದು ಸಾವಿರಕ್ಕೆ ಸಿಗುತ್ತೆ. ಮೊದಲು ತೋರಿಸಿದ್ನಲ್ಲ ಮರಿಗಳು, ಅವೆಲ್ಲ ಈ ಸೈಜ್ ಬರ್ತವೆ. ಚೆನ್ನಾಗಿ ಸಾಕಿದ್ರೆ ಇನ್ನೂ ಸೈಜ್ ಬರುತ್ತೆ. ಇವೆಲ್ಲ ಅದೇ ಮರಿಗಳು ತಗೋಗಿ ಸಾಕಿ ಪುನಃ ಅವರು ಮಾರಕ್ಕೆ ತಂದಿರೋದು. ನೋಡ್ಬೋದು ಎಷ್ಟು ಸೈಜ್ ಇದಾವೆ ಅಂತ. ಲೈವ್ ವೆಯ್ಟ್ ಐವತ್ತೈದು ಕೆ ಜಿಯಿಂದ ಅರವತ್ತು ಕೆ ಜಿ ಇದಾವೆ ಇವು ಒಂದೊಂದು. ಇನ್ನೂ ಚೆನ್ನಾಗಿ ಸಾಕಿದ್ರೆ ಎಪ್ಪತ್ತು ಕೆ ಜಿ ಮೇಲೆ ಬರ್ತವೆ ಇವು. ನೋಡ್ಬೋದು ಎಷ್ಟು ಹೈಟ್ ಇದಾವೆ ಅಂತ ಇವು. ಹಾಗೆ ಈ ಸಂತೆಯಲ್ಲಿ ಇನ್ನೊಂದು ಏನು ಸಿಗುತ್ತೆ ಅಂದರೆ ನಾಟಿ ಮೇಕೆಗಳು ಸಿಗ್ತವೆ. ಇವೆಲ್ಲ ನಾಟಿ ಮೇಕೆಗಳು ಇವು. ಹೆಣ್ಣುದೆಲ್ಲ ಒಂದು ಹನ್ನೆರಡರಿಂದ ಹದಿನಾಲ್ಕು ಸಾವಿರ ರೇಂಜ್ ಆಗುತ್ತೆ. ಗಂಡದಾದರೆ ಒಂದು ಹದಿನೇಳು ಹದಿನೆಂಟು ಸಾವಿರದವರೆಗೂ ಹೇಳ್ತಾರೆ ದೊಡ್ಡ ದೊಡ್ಡವು. ಚಿಕ್ಕವಾದರೆ ಒಂದು ಹತ್ತು ಸಾವಿರದೊಳಗೆ ಸಿಗುತ್ತೆ. ಯಾರಾದರೂ ನಮಗೆ ಪ್ಯೂರ್ ನಾಟಿ ಮೇಕೆ ಬೇಕು ಅನ್ನೋರು ಈ ಸಂತೆಗೆ ವಿಸಿಟ್ ಮಾಡಿ. ಹಾಗೆ ಹೈಬ್ರಿಡ್ ಕೂಡ ಸಿಗುತ್ತೆ, ಬಟ್ ಅವೆಲ್ಲ ಮಟನ್ ಪರ್ಪಸ್ಗಷ್ಟೇ, ಸಾಕೋಕ್ಕೆಲ್ಲ ಆಗಲ್ಲ. ನಾಟಿ ಮೇಕೆ ತಗೋದ್ರೆ ಸಾಕ್ಬೋದು ಮನೆಯಲ್ಲಿ. ನೋಡ್ಬೋದು, ಈ ಮೇಕೆ ಎಲ್ಲ ಹದಿನೈದು ಹದಿನೈದು ಸಾವಿರ ಹೇಳ್ತಿದ್ರು ತಲೆಗೆ, ಒಂದೊಂದಕ್ಕೆ ಹದಿನೈದು ಹದಿನಾರು. ಈ ಕಡೆ ಫಸ್ಟಲ್ಲಿರೋ ಎರಡಕ್ಕೆ ಹದಿನೈದು ಸಾವಿರ ಹೇಳ್ತಿದ್ರು ವ್ಯಾಪಾರ. ಹಾಗೆ ಆ ಕಡೆ ಅವ್ರ ಹತ್ರ ಕಪ್ಪುದಿದೆಯಲ್ಲ ಅದಕ್ಕೆಲ್ಲ ಇಪ್ಪತ್ತು ಸಾವಿರ ಹೇಳ್ತಿದ್ರು. ಹಾಗೆ ಇವೆಲ್ಲ ಇವು ಹದಿನೆಂಟು ಸಾವಿರ ಹೇಳ್ತಿದ್ರು ಈ ಕಪ್ಪದಕ್ಕೆ. ಯಾರಾದರೂ ಬೇಕು ಅನ್ನೋರು ಡೈರೆಕ್ಟ್ ವಿಸಿಟ್ ಮಾಡಿ. ಅವರೆಲ್ಲ ಹಳ್ಳಿಯಿಂದ ಬಂದಿರ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಇರೋಲ್ಲ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರ ಊರಿಗೆಲ್ಲ ಒಂದು ಎರಡಕ್ಕೆ ಹೋಗೋಕ್ಕಾಗಲ್ಲ. ಸೊ ಸಂತೆಗೆ ಬಂದರೆ ಎಲ್ಲ ಇರ್ತವೆ, ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೋಡ್ಬೋದು, ಈ ದೊಡ್ಡವೆರಡು ಇರೋದಕ್ಕೆ ಒಂದೊಂದಕ್ಕೆ ಇಪ್ಪತ್ತು ಸಾವಿರ ಹೇಳ್ತಿದ್ರು, ತುಂಬ ಸೈಜ್ ಇದ್ದಾವೆ. ಈ ಚಿಕ್ಕವಕ್ಕೆ ಹದಿನೈದು ಸಾವಿರ ಹೇಳ್ತಿದ್ರು.
ಹಾಗೆ ಇಲ್ಲಿರುವಂಥ ವೈಟಕ್ಕೆ ಇಪ್ಪತ್ತು ಸಾವಿರ ವ್ಯಾಪಾರ ಹೇಳ್ತಿದ್ರು. ಫೈನಲ್ ಹದಿನೆಂಟಕ್ಕೆ ಕೊಡ್ತೀವಿ ಅಂತ ಹೇಳಿದರು. ಸೊ ಯಾರಾದರೂ ಹಬ್ಬಕ್ಕೆ ಮಟನ್ ಬೇಕು ಅನ್ನೋರು ಕೂಡ ಈ ಸಂತೆಗೆ ವಿಸಿಟ್ ಮಾಡಿದ್ರೆ ಒಳ್ಳೆ ವಾತಗಳು ಸಿಗ್ತವೆ. ಹಾಗೆ ಸಾಕೋಕ್ಕೂ ಕೂಡ ಹೆಣ್ಣು ಮರಿಗಳೆಲ್ಲ ಸಿಗುತ್ತೆ. ಹಾಗೆ ತೆನೆ ಆಗುವಂಥ ಆಡುಗಳು, ಹಾಗೆ ಸಾಕುವಂಥ ಮರಿ, ಗಂಡು ಮರಿ ಎಲ್ಲ ಸಿಗ್ತವೆ. ಮರಿ ಹಾಕಿರೋ ಆಡು ಕೂಡ ಸಿಗ್ತವೆ. ನೋಡ್ಬೋದು, ಇವೆಲ್ಲ ಮಟನ್ಗೆ ತುಂಬ ಒಳ್ಳೆ ಸೈಜ್ದವು. ಲೈವ್ ವೆಯ್ಟ್ ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರ್ತವೆ. ಮಟನ್ ಕಟ್ ಮಾಡಿದ್ರೆ ಒಂದು ಮೂವತ್ತೈದು ಮೂವತ್ತೈದು ಕೆ ಜಿ ಅಂತ ಫಿಕ್ಸು.
ಏನು ಇವೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಅಲ್ಲ?
ನೋಡ್ಬೋದು, ಇವೆಲ್ಲ ಹೆಣ್ಮರಿಗಳಿವು. ಈ ಸಂತಲ್ಲಿ ತುಂಬ ನಾಟಿ ಮೇಕೆಗಳು ಸಿಗ್ತವೆ. ಯಾರಾದರೂ ನಾಟಿ ಮೇಕೆ ಸಾಕಬೇಕು ಅನ್ನೋರು ಕೂಡ ಇಲ್ಲಿ ಬಂದರೆ ಸಿಗ್ತವೆ ಅವ್ರಿಗೆ. ನೋಡ್ಬೋದು, ಇವೆಲ್ಲ ಮರಿಗಳು, ಇನ್ನು ಆರು ಏಳು ತಿಂಗಳು ಮರಿ. ಇವೆಲ್ಲ ಪ್ರೆಗ್ನೆಂಟ್ ಆಗಿರುವಂಥ ಮೇಕೆಗಳು, ಹೆಣ್ಮೇಕೆ. ನೋಡೋದು ಕೊಂಬೆ ಇಲ್ಲ ಇದಕ್ಕೆ.
ಎಷ್ಟು ಹೇಳಿ ಇದು? ಎಷ್ಟು ಹೇಳಿರಿ? ಹನ್ನೆರಡುವರೆ. ವಾತ್ ಮರಿ.
ನೋಡ್ಬೋದು, ಇದು ಗಂಡು ಮೇಕೆ. ಇದು ಇದು ಹದಿನಾಲ್ಕು ಸಾವಿರ ಹೇಳ್ತಿದ್ರು ವ್ಯಾಪಾರನ. ಯಾರಾದರೂ ಬೇಕು ಅಂದರೆ ಸಿಗ್ತವೆ ಆ ಥರದ್ದೆಲ್ಲ. ನೋಡ್ಬೋದು, ಇಲ್ಲಿ ಮರಿ ಹಾಕಿರುವಂಥ ಆಡುಗಳು ಕೂಡ ಸಿಗ್ತವೆ. ಹಾಗೆ ಸಣ್ಣ ಮರಿ ಕೂಡ ಅವ್ರು ಸೇಲ್ ಮಾಡ್ಬಿಡ್ತಾರೆ. ಸಣ್ಣ ಮರಿಗಳಿಗೆಲ್ಲ ತ್ರೀ ಮಂತ್ಸ್ ಏಜ್ ಇರೋದಕ್ಕೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಅಷ್ಟರಲ್ಲೇ ಇರುತ್ತೆ. ಹಾಗೆ ಇವೆಲ್ಲ ಹೆಣ್ಣಾಡುಗಳಿವು ಸಾಕುವಂಥವ್ರಿಗೆ. ತುಂಬ ಒಳ್ಳೆ ಪ್ರಿಯು ಪ್ಯೂರ್ ಬ್ರೀಡ್ ಇರುವಂಥ ಮೇಕೆಗಳು ಸಿಗ್ತವೆ. ಪ್ಯೂರ್ ನಾಟಿ, ಯಾವುದೇ ಕ್ರಾಸ್ ಬ್ರೀಡ್ ಇರಲ್ಲ. ಕ್ರಾಸ್ ಬ್ರೀಡ್ ಇರೋ ಸಿಗ್ತವೆ, ಬಟ್ ಇವೆಲ್ಲ ಪ್ಯೂರ್ ನಾಟಿ ಇವು. ಯಾರಾದರೂ ಬೇಕು ಅನ್ನೋರು ಈ ಸಂತೆಗೆ ವಿಸಿಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇವೆಲ್ಲ ಪ್ಯೂರ್ ಮೇಕೆಗಳು ಇವು, ಪ್ಯೂರ್ ನಾಟಿ ಮೇಕೆ. ಯಾರಿಗಾರು ಬಿತ್ತನೆಗೆ ಬೇಕು ಓತಗಳು ಅನ್ನೋರು ಕೂಡ ಸಿಗ್ತವೆ. ನೋಡ್ಬೋದು, ಈ ಥರ ಸಣ್ಣ ಮರಿಗಳು ಎಲ್ಲ per head three thousand four ತೌಸಂಡಲ್ಲಿ ಸಿಗ್ತವೆ ಗಂಡು ಮರಿಗಳು. ಹೆಣ್ಮರಿ ಆದರೆ ತಿ ತ್ರೀ ತೌಸಂಡ್ಗೆಲ್ಲ ಸಿಕ್ಬಿಡುತ್ತೆ.